ನನೂರಿ ಬಿನ್ನೇರ್ ನಮ್ಮೊಟ್ಟಿಗೆ ಪುನಾರೆ ಸಚಿನ್ ಸುವರ್ಣ ಸಸಿಹಿತ್ಲು ಸುರುಕಾದ ಕಾರ್ಯಕ್ರಮವು ಎದುಕೊನೊಂದು ಜಾನಪದ ಕುಣಿತ ನಾಟಕ ಕಲಾವಿದ, ಒಳ್ಳೆಯ ಹಾಸ್ಯ ನಟ, ವಿವಿಧ ಶಾಲಾ ಮಕ್ಕಳಿಗೆ ಜಾನಪದ ಕುಣಿತ ಕಲಿಸುವಿಕೆ ಹಾಗೂ ಸಸಿಹಿತ್ಲು ಯುವಕ ಮಂಡಲದ ಸಕ್ರಿಯ ಕಾರ್ಯಕರ್ತರು, ರಾಜ್ಯ ಮಟ್ಟದ ವಿವಿಧ ಮಕ್ಕಳ, ಮಹಿಳೆಯರ, ಪುರುಷರ ಕುಣಿತ ಭಜನಾ ಸ್ಪರ್ಧೆಗಳಲ್ಲಿ ಅತಿ ಹೆಚ್ಚು ಪ್ರಥಮ ಸ್ಥಾನವನ್ನು ತನ್ನ ಮುಡಿಗೇರಿಸಿದ ಶ್ರೀ ರಾಧಾಕೃಷ್ಣ ಭಜನಾ ಮಂಡಳಿ ಕದಿಕೆಯ ಭಜನಾ ನೃತ್ಯ ಗುರುಗಳಾಗಿ ಅತಿ ಹೆಚ್ಚು ಶಿಷ್ಯರನ್ನು ವೇದಿಕೆಗೆ ಪರಿಚಯಿಸಿದ ಬಹುಮುಖ ಪ್ರತಿಭಾನ್ವಿತರು. ಹಾಗೆ ರಾಜ್ಯ ಮಟ್ಟದ ನಡೆಯುವ ಯುವಜನೋತ್ಸವ ಹಾಗೂ ಯುವಜನ ಮೇಳದಲ್ಲಿ ಜಾನಪದ ನೃತ್ಯ, ವಾದ್ಯ ಸಂಗೀತ ಸ್ಪರ್ಧೆಗಳಲ್ಲಿ ಕೂಡ ಅನೇಕ ಬಾರಿ ಪ್ರಶಸ್ತಿಗಳನ್ನು ಪಡೆದುಕೊಂಡಿರುತ್ತಾರೆ. ಮುಂಬೈನಲ್ಲಿ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಇವರ ಹಾಸ್ಯ ನಟನೆಯನ್ನು ಗುರುತಿಸಿ ವಿಶೇಷ ಪುರಸ್ಕಾರವನ್ನು ಕೂಡ ಅಲ್ಲಿಯ ಸಂಸ್ಥೆಯು ನೀಡಿರುತ್ತಾರೆ. ಇವರು ಉಡುಪಿ, ದಕ್ಷಿಣ ಕನ್ನಡ ಜಿಲ್ಲೆಯ ಹಲವಾರು ಭಜನಾ ಸ್ಪರ್ಧೆಗಳಲ್ಲಿ ತೀರ್ಪುಗಾರರಾಗಿಯೂ ಭಾಗವಹಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರ ಸಾಲಿನ ಮುಂಬೈ ಮೀರಾ ರೋಡ್ ರಾಯರ ಬಳಗದವರು ನಡೆಸಿದ ಭಜನಾ ಸ್ಪರ್ಧೆಯಲ್ಲಿ ಉತ್ತಮ ತೀರ್ಪುಗಾರರಾಗಿಯೂ ಭಾಗವಹಿಸಿ ಉತ್ತಮ ಪ್ರಶಂಸೆಯನ್ನು ಪಡೆದಿರುತ್ತಾರೆ. ಇವರ ವೃತ್ತಿಯಲ್ಲಿ ಎಂಆರ್ಪಿಎಲ್ ಕಂಪನಿಯಲ್ಲಿ ಉದ್ಯೋಗಿ ನಮ್ಮವರಾದ ಶ್ರೀಯುತ ಸಚಿನ್ ಸುವರ್ಣ ಇವರಿಗೆ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸಿಕೊಳ್ಳುತ್ತಾ ಅವರಿಗೂ ಶಾಲ್ ಹೊದಿಸಿ ಸ್ಮರಣಿಕೆಯನ್ನು ಕೊಟ್ಟು ಪ್ರೀತಿಯಿಂದ ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತಾ ಇದ್ದೇನೆ. ಅದೇ ರೀತಿ ಎರಡು ಜನ ಜೊತೆಯಾಗಿ ನಕಲೆ ಶ್ರೀಮತಿ ಕಾವ್ಯ.